thalapathyvijay ಈಗಾಗಲೇ ರಾಜಕೀಯಕ್ಕೆ ಎಂಟ್ರಿಯನ್ನು ಕೊಡುವುದು ಅಧಿಕೃತವಾಗಿದೆ. ತಮಿಳಗ ವೆಟ್ರಿ ಕಳಗಂ ಎಂಬ ಪಕ್ಷವನ್ನ ಕೂಡ ಈಗಾಗಲೇ ವಿಜಯ್ ಅವರು ಘೋಷಣೆ ಮಾಡಿದ್ದಾರೆ. ಹಲವು ವರ್ಷಗಳಿಂದ ತನ್ನದೇ ಸಂಘಟನೆಯನ್ನು ಮಾಡಿಕೊಂಡು ಜನಸೇವೆ ಮಾಡ್ತಾ ಇದ್ದ ದಳಪತಿ ವಿಜಯ್ ಅವರು ಇದೀಗ ಫುಲ್ ಟೈಮ್ ರಾಜಕಾರಣಿ ಆಗೋದಕ್ಕೆ ಹೊರಟಿದ್ದಾರೆ. ಇರುವಂತಹ ಎರಡು ಸಿನಿಮಾಗಳ ಕೆಲಸವನ್ನ ಮುಗಿಸಿ ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ತಮ್ಮನ್ನ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲಿದ್ದೇನೆ ಅಂತ ವಿಜಯ್ ಅವರೇ ಖುದ್ದು ಅನೌನ್ಸ್ ಕೂಡ ಮಾಡಿದ್ದಾರೆ. ಇನ್ನು ವಿಜಯ್ ಅವರ ರಾಜಕೀಯ ಎಂಟ್ರಿಗೆ ಈಗಾಗಲೇ ತಮಿಳುನಾಡಿನಾದ್ಯಂತ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದ್ದು, ಅಭಿಮಾನಿಗಳು ಕೂಡ ದಳಪತಿ ವಿಜಯ್ ಅವರಿಗೆ ಜೈ ಅಂತಿದ್ದಾರೆ. ಸೆಲೆಬ್ರಿಟೀಸ್ ಕೂಡ ವಿಜಯ್ ಅವರ ರಾಜಕೀಯ ಎಂಟ್ರಿಗೆ ಶುಭ ಹಾರೈಸಿದ್ದಾರೆ. ಇನ್ನು ತಮ್ಮ ತಮಿಳಗ ವೆಟ್ರಿ ಕಳಗಂ ಪಕ್ಷ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದಿಲ್ಲ, ಮುಂಬರುವ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೆ ಅಂತ ವಿಜಯ್ ಹೇಳ್ಕೊಂಡಿದ್ದಾರೆ. ಇದೀಗ ವಿಜಯ್ ಅವರ ರಾಜಕೀಯ ಎಂಟ್ರಿಯ ಬಗ್ಗೆ ನಟ ಮತ್ತು ನಿರ್ದೇಶಕ ಸಮುದ್ರಕಣಿಯವರು ಕೂಡ ಮಾತನಾಡಿದ್ದಾರೆ. ವಿಜಯ್ ಪಕ್ಷಕ್ಕೆ ಸೇರ್ಪಡೆಯಾಗುವ ಕುರಿತು ಸಂದರ್ಶನವೊಂದರಲ್ಲಿ ಅವರು ಹೇಳಿಕೊಂಡಿದ್ದಾರೆ. ವಿಜಯ್ ಒಳ್ಳೆ ವ್ಯಕ್ತಿ, ರಾಜಕೀಯ ಮಾಡೋದಕ್ಕೆ ಬರ್ತಿದ್ದಾರೆ, ಅವರಿಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ, ಅವರೊಂದಿಗೆ ಸೇರಲು ನಾನು ಸಿದ್ಧನಾಗಿದ್ದೇನೆ ಎಂದಿದ್ದಾರೆ ಸಮುದ್ರಕಣಿ. ಒಳ್ಳೆಯದಕ್ಕೆ ನಾನು ಮೊದಲು ಹೋಗ್ತೇನೆ ಅಂತ ಸಮುದ್ರಕಣಿ ಹೇಳಿಕೊಂಡಿದ್ದಾರೆ. ಆ ಮೂಲಕ ವಿಜಯವರ ಪಕ್ಷಕ್ಕೆ ತಾನು ಸೇರುವುದಕ್ಕೆ ಸಿದ್ಧ ಎನ್ನುವುದನ್ನ ಸಮುದ್ರಕಣಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಕೂಡ ವಿಜಯ್ ಅವರ ರಾಜಕೀಯ ಅಧಿಕೃತ ಎಂಟ್ರಿಯ ಬಗ್ಗೆ ಪ್ರತಿಕ್ರಿಯಿಸಿದ್ರು. ವಿಜಯ್ಗೆ ಅಭಿನಂದನೆಗಳು ಅಂತ ಎರಡೆರಡು ಬಾರಿ ವಿಶಸ್ ಅನ್ನ ತಿಳಿಸಿದ್ರು.